ಎಲ್ರಿಗೂ ನಮಸ್ಕಾರ ನನ್ನ ಫೋನ್ ಹ್ಯಾಕ್ ಆಗಿದೆ ಆ್ಯಂಡ್ ಯಾರು ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಲಸಕ್ಕೆ ಹೇಳಿದ್ರೆ ದಯವಿಟ್ಟು ಕಲಿಸ್ಬೇಡಿ ನಾವು ಇವಾಗ ಅದನ್ನು ಪೊಲೀಸ್ ಸ್ಟೇಷನಲ್ಲಿ ಶಾರ್ಟ್ಔಟ್ ಮಾಡ್ತಾ ಇದೀವಿ ಸೊ ಹಲೋ ಎವ್ರಿ ಒನ್ ಸೊ ಮೈ ಫೋನ್ ಅಂಡ್ ಪೀಸ್ ಫೋನ್ ಹ್ಯಾಸ್ ಬಿನ್ ಹ್ಯಾಕ್ಟ್ ಆ್ಯಂಡ್ ಸಂಬಡಿ ಈಸ್ ಆಸ್ಕಿಂಗ್ ಟು ಸೆಂಡ್ ಮನಿ ಟು ಆರ್ ಯು ಪಿ ಐಸ್ ಪ್ಲೀಸ್ ಡೋಂಟ್ ಸೆಂಡ್ ಎನಿ ಮನಿ ದಟ್ ಇಸ್ ನಾಟ್ ಅಸ್ ಸೊ ಪ್ಲೀಸ್ ಡೋಂಟ್ ಸೆಂಡ್ ಎನಿ ಕೈಂಡ್ ಆಫ್ ಮನಿ ಅಟ್ ಆಲ್ ಪ್ಲೀಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಹೋಗ್ತಾ ಇಲ್ಲ ಯಾಕೆ ಅವನು ನನ್ನ ಫೋನೇ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ ಏನು ಬಿವೇರ್ ಅಂತ ಕಣ ಬಿಗಿನಿಂಗ್ ಇದು ಹೆಂಗೆ ಕ್ಲೋಸ್ ಮಾಡೋದು ಬಿವೇರ್ ಕರೆಕ್ಟ್ ಅಲ್ಲ ಪ್ರಿಯಾ ಒಂದ್ ಸೆಕೆಂಡ್ ಇದು ಹೆಂಗ್ ಕ್ಲೋಸ್ ಮಾಡೋದು ಪಿ ಲೈವ್ ಹೋಗ್ತಾ ಇದೆ ನೀವು ಮಾತಾಡ್ಬಿಡಿ ಒಂದ್ ಸತಿ ನನ್ನ ಫೋನ್ ಅಲ್ಲಿ ಹಲೋ ದಯವಿಟ್ಟು ಎಲ್ಲರೂ ಒಂದು ವಿನಂತಿ ಏನಂದ್ರೆ ಬೆಳಿಗ್ಗೆ ಯಾರೋ ಫೋನ್ ಮಾಡಿ ಪ್ರಿಯಿಂದ ಏನೇನೋ ಹ್ಯಾಶ್ಟ್ಯಾಗ್ ಏನೋ ಮಾಡಿಸಿ ಪ್ರಿಯನ್ ಫೋನ್ ಹ್ಯಾಕ್ ಮಾಡಿದ್ದಾರೆ ನನಗೂ ಅದನ್ನ ಯಾವ್ದೋ ಒಂದು ಗೊತ್ತಿರೋ ನಂಬರ್ ಅನ್ಬಿಟ್ಟು ನನ್ನ ಕೈಲೂ ಫೋನ್ ಮಾಡಿಸಿದ್ರೆ ಮೋಸ್ಟ್ಲಿ ನಂದು ಪ್ರಿಯಂದು ಫೋನ್ ಹ್ಯಾಕ್ ಆಗಿದೆ ತುಂಬಾ ಮೆಸೇಜ್ಗಳು ಹೋಗ್ತಿದೆ ಪ್ರಿಯಾಂಕಾ ಕಡೆಯಿಂದ ಅಂದ್ರೆ ದುಡ್ಡು ಹೆಲ್ಪ್ ಮಾಡಿ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ನನ್ನ ಫೋನ್ ಇಂದಾಗಲಿ ಪ್ರಿಯಾಂಕಾ ಫೋನಿಂದ ಏನಾರ ಈ ತರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾವುದೇ ರೀತಿ ದುಡ್ಡು ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು ಎಲ್ಲರಿಗೂ ಇದನ್ನ ಸ್ಪ್ರೆಡ್ ಮಾಡಿ ದಯವಿಟ್ಟು ಥ್ಯಾಂಕ್ ಯು